KALBURGI ತಾಲೂಕಿನ ಫೇರೋಜಾಬಾದ್ ಗ್ರಾಮ ನಿವಾಸಿಯಾದ ಅಬ್ದುಲ್ ಲತೀಫ್ ಎಸ್ ಎನ್ ಜಾಗೀರ್ದಾರ್ ಅಂಥೇಳಿ. ನಾನು ಒಬ್ಬ ಸಾಮಾಜಿಕ ಹೋರಾಟಗಾರ ಇದ್ದೀನಿ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀನಿ. ನಾನು ಡೂಪ್ಲಿಕೇಟ್ ಹೋರಾಟಗಾರ ಅಲ್ಲ, ಇದ್ದಿದ್ದು ಹೇಳಬೇಕಾಗ್ತದೆ. ಆದರೆ ನಾ ಗ್ರಾಮ ಪಂಚಾಯತ್ ಸದಸ್ಯನೂ ಇದ್ದೀನಿ. ಸುಮಾರು 2 ವರ್ಷದಿಂದ, ನಾವು 20 ವರ್ಷದಿಂದ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ. ಈ 1 ಕೋಟಿ ರೂಪಾಯಿನ ಕೈದಿಟ್ಟಿದೆ. ಇವರು ಸೂರ್ಯಕಾಂತ್ PDO ಬಂದ ಮೇಲೆ ಚಾಲೂ ಐತ್ರಿ ಕಳುವು ಮಾಡೋದು. 70 ಲಕ್ಷ ರೂಪಾಯಿ ಕಳುವು ಮಾಡಿದ್ರು ಇವ್ರು, ಮೋಸ ಮಾಡ್ಕೋತ. ನಾ ಕಂಪ್ಲೇಂಟ್ ಮಾಡ್ಕೋತ ಬಂದೀನಿ ರೀ. ಯಾರಿಗೆ? ಜಿಲ್ಲಾ ಪಂಚಾಯತ್ ಅಧಿಕಾರಿ ಭಂವರ್ ಸಿಂಗ್ ಮೀನಾ ಸಾಹೇಬ್ರಿಗೆ ಮತ್ತು ತಾಲೂಕ್ ಪಂಚಾಯತಿ ಅಧಿಕಾರಿ ಸೈಯದ್ ಪಟೇಲ್ ಸಾಹೇಬ್ರಿಗೆ, ಇಬ್ಬರಿಗೆ ಭಾಳ ಸರಿ ಕಂಪ್ಲೇಂಟ್ ಮಾಡೀನಿ. ಎದರು ಹೋಗಿ ಕೇಳಿದರೆ ನಮ್ಮ ಗ್ರಾಮ ಈ PDO ಕೇಳಕ್ಕೆ ನಮಗೆ ಅಧಿಕಾರಿ ಇಲ್ಲ ಅಂತ ಹೇಳ್ತಾರೆ. ಇವ್ರ ಅಧಿಕಾರ, ಇಂಥ ಅಧಿಕಾರಿ ಇದ್ರೇನು, ಏನು ಉಪಯೋಗ ಇಲ್ಲ. ನಾವು ಹೊರ ಇದಕ್ಕೆ ಮಾಡಿ ಮಾಡಿ ಕಂಪ್ಲೇಂಟ್ ಮಾಡಿ ಸಾಕಾಗಿ ಏನು ಮಾಡಿದ್ರಿ, ಸೂರ್ಯಕಾಂತ್ PDO ಅವ್ರ ಮೇಲೆ ಲೋಕಾಯುಕ್ತ ಬಲ್ಲಿ ಕಂಪ್ಲೇಂಟ್ ಮಾಡ್ದೆ. ಕೇಸ್ ರಿಜಿಸ್ಟ್ರಿ ಆಗ್ಯದ್ರಿ, ಹಿಯರಿಂಗ್ ನಡೆದ್ರಿ ಈಗ ಸದ್ದದು. ಅದ್ರ ಜೊತೆಗೆ ಇವ್ರ ಮೇಲೂ ಆರೋಪ ಮಾಡೀನಿ ರೀ ಲೋಕಾಯುಕ್ತದಲ್ಲಿ. ಜಿಲ್ಲಾ ಅಧಿಕಾರಿ ಆದ ಮೀನಾ ಸಾಹೇಬ್ ಮೇಲೆ ಮತ್ತು ಸೈಯದ್ ಪಟೇಲ್ ಮೇಲೂ ಆರೋಪ ಮಾಡೀನಿ ಲೋಕಾಯುಕ್ತದಲ್ಲಿ. ಕಂಪ್ಲೇಂಟ್ ಅದ ಅವ್ರ ಮೇಲೆ ನಾ ಮಾಡಿದ್ವು. ಇನ್ನೂ ಒಂದು ಸೆಕೆಂಡ್ ಸೂರ್ಯಕಾಂತ್ ಅವರಿಗೆ ಟ್ರಾನ್ಸ್ಫರ್ ಆಗಿ ಹೋದ್ರು ಅವರು. ವಿದ್ಯಾವತಿ ಅಂತ ಹೇಳಿ ಒಬ್ಬರಿಗೆ PDO ಬಂದಾರೆ, ಶ್ರೀಮತಿ ವಿದ್ಯಾವತಿ ಅವರು. ಇವು ಅವ್ರ ಹೆಚ್ಚಿಗೆ ಅವ್ರು ಇನ್ನೂ ಅಂಜೆ ಮಾಡ್ಯಾರ. ಇವ್ರು ಖುಲ್ಲ ಯಾರೇನು ಮಾಡ್ತಾರೆ, ಏನು ಮಾಡ್ತಾರೆ ಕಳು ಇವರು ಅಷ್ಟು ತಯಾರಾಗ್ಯಾರ. ಇದು ಮಾಡಿದ್ಮೇಲೆ ಇವ್ರ ಮೇಲೆ ಲೋಕಾಯುಕ್ತದಲ್ಲಿ ಕೊಟ್ಟಿನಿ, ಇದು ಕೇಸ್ ರಿಜಿಸ್ಟರ್ ಆಗ್ಯದ ರೀ. ಲಾಸ್ಟ್ ಇದಕ್ಕೆ ಬಂದಿರೋ ನೋಡ್ರಿ, ಯಾರು ಲೋಕಾಯುಕ್ತ ಮ್ಯಾಜಿಸ್ಟ್ರೇಟ್ ಸಾಹೇಬ್, ಜಡ್ಜ್ ಬಂದಿರಿ ರಂಗ್ ಮಂದಿರ ಎಲ್ಲ ಕಂಪ್ಲೇಂಟ್ಗಳು ಆ ಟೈಮಿಗೆ ಮಾಡೀವಿ.
ರಂಗ್ ಮಂದಿರ. ಹೌದು.
ಅವಾಗ ನಮಗೆ ಕೇಳಿದ್ರು ಏನೇನದ ಅಂದರೆ, ಸುಳ್ಳಿದ್ರೆ ನನಗೆ ಫಾಸಿ ಕೊಡ್ರಿ ಅಂತ ಹೇಳ್ದಾರ. ಒಂದು ಕ್ವಶನ್ ಕೇಳೋರು ಜಡ್ಜ್ ಸಾಹೇಬರು. ಸುಳ್ಳು ಆರೋಪ ಇದ್ರೆ ಅದು ಮಾಡಿರಿ. ಅವ್ರು ಏನು ಮಾಡಿದ್ರು ಅವಾಗ ಏ ಹಾಕಿದ್ರು, ಅವರು ಕೇಸ್ ರಿಜಿಸ್ಟರ್ ಆಗ್ಯದ. ಅದು ಈ ಸ್ಕೂಟ್ನಿ ನಡ್ದ. ಅದರ ಮೇಲೂ ಇವ್ರಿಬ್ಬರ ಮೇಲೆ ಆರೋಪ ಮಾಡೀನಿ. ಇಬ್ಬರು ಜಿಲ್ಲಾ ಪಂಚಾಯತ್ ಅಧಿಕಾರಿ, ತಾಲೂಕು ಪಂಚಾಯತ್ ಅಧಿಕಾರಿ ಮೇಲೂ ಮಾಡೀನಿ. ನಾ ಹೇಳೋದು ಆಗ್ರಹ ಮಾಡೋದೇನು, ಮೇಲಧಿಕಾರಿಗಳಿಗೆ, ಜನರಲ್ ಸೆಕ್ರೆಟರಿ ಕರ್ನಾಟಕ ಅವರಿಗೆ, ಜಿಲ್ಲಾ ಪಂಚಾಯತಿ ಕಮಿಷನರ್ ಸಾಹೇಬ್ ಬೆಂಗಳೂರು ಅವರಿಗೆ ನಾ ಎಲ್ಲ ಅದೇ, ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು DK Shivakumar Saheb, Priyanka ಸಾಹೇಬ್ರು, ಜಿ ಪರಮೇಶ್ವರ್ ಸಾಹೇಬ್ರಿಗೆ ಅದಕ್ಕೆ ನಾವು ಆಗ್ರಹ ಮಾಡೋದೇನು, ಅದಕ್ಕೆ ಕಡಿವಾಣ ಹಾಕಬೇಕು. ಇವ್ರ ಅಧಿಕಾರದ ಉಪಯೋಗ ಮಾಡ್ಕೊಡಕತ್ತಾರ. ಈಗ ಏನು ಮಾಡಿದ್ರಿ, ಅದು ಹಂತಕ್ಕೆ ಬಂದದ್ದು. ಈಗ ನಾವು ಅದ್ರಾಗ ಸಿಗ್ಬೀಳ್ತೀವಿ ಅಂಥೇಳಿ ಒಬ್ಬ ಬೇರೆ ಸಂಘಟನೆದವರಿಗೆ, ಅವ್ರ ಸಂಘಟನೆದವ್ರು ನನಗೆ ಗೊತ್ತಿಲ್ಲ, ನಾ ಯಾರು ಅವ್ರಿಗೆ ಗೊತ್ತಿಲ್ಲ, ಖರೆ ಗೊತ್ತಿಲ್ಲ ಪಾಪ ಅವ್ರಿಗೆ. ಇವ್ರು ಹೋಗಿ ಅವರಿಗೆ ಮ್ಯಾನೇಜ್ ಏನೇನು ಮಾಡ್ಯಾರೇನು, ಏ ಇಂಥವ್ರ ಮೇಲೆ ಕಂಪ್ಲೇಂಟ್, ನನ್ನ ಮೇಲೆ ಅವ್ರ ಕಂಪ್ಲೇಂಟ್ ಅದ ಇದ್ರಾಗ ಬರ್ದಾರ. ಇವ್ರೇನು ಬರ್ದಾರ, ಅಬ್ದುಲ್ ಲತೀಫ್ ಅವ್ರದ್ದು ಸದಸ್ಯರದ್ದು ಮಾಡಿರಿ, ಏನು ದೊಡ್ಡ ಮೆಂಬರ್ ಗ್ರಾಮ ಪಂಚಾಯತ್ ಸದಸ್ಯ ಅಂದ್ರೆ ಏನು ಎದಕ್ಕೆ ಬರ್ತಾರೆ, ಸುಮ್ಮ ಏನೂ ಕೆಲಸ ಇಲ್ಲಲ್ಲ, ರದ್ದು ಮಾಡಿ ಕ್ರಿಮಿನಲ್ ಕೇಸ್ ಹಾಕ್ರಿ ಅಂತ. ನನ್ನ ಮೇಲೆ ಕ್ರಿಮಿನಲ್ ಕೇಸ್ ರದ್ದು ಮಾಡಿರಿ ಅಂತ ಹೇಳಿ ಇವ್ರು ಕಲ್ಸಿ ನನಗೆ ನೋಟಿಸ್ ಕೊಟ್ಟಾರ, ಇನ್ಕ್ವೈರಿಗೆ 10 ತಾರೀಕು ಬರ್ತೀವಿ ಅಂತೇಳಿ.
ನಾ ಅದಕ್ಕೆ ಬರ್ದೀನಿ, ತಪ್ಪು ಮಾಡಿದವ್ರು 2 ವರ್ಷದಿಂದ PDOರಿಗೆ ಒಂದು ಕ್ವಶನ್ ಕೇಳಿಲ್ಲ. ನೀವು ಇವ್ರು ಕಂಪ್ಲೇಂಟ್ ತೊಗೊಂಡು ಅರ್ಜೆಂಟ್ ಏನಪ್ಪ ಅಂದರೆ ನನಗೆ ನಾ ಸುಮ್ಮ ನಮ್ಮ ಮಗ ಮಾಡ್ಯಾನ, ಗುತ್ತಿಗೆದಾರ ಕೆಲಸ ಮಾಡ್ಯಾನ, ಕೆಲಸದ ಪ್ರೂಫ್ ಅದ, ರೊಕ್ಕ ತೊಗೊಂಡಿದ್ದದ, ಇದು ಕ್ಲಿಯರ್ ಆಗಿ ಅದ್ರಾಗ ಬರ್ನು ಬರ್ದಿನ. ಅದು ಮಾಡಿದ್ರೆ ಏನಪ್ಪ ಅಂದರೆ ನಾ ಹೇಳ್ತೀನಿ, ಗ್ರಾಮ ಪಂಚಾಯತ್ ಸದಸ್ಯ ಸಣ್ಣದು, ಅಧ್ಯಕ್ಷ ಸ್ಥಾನ ಭಾಳ ದೊಡ್ಡದ್ರಿ. ಈಗ ಸದ್ ರಾಜು ಅಲೆ ಅಂಥೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ, ಅವರು ಚೆಕ್ ಮುಖಾಂತರ ಪಂಚಾಯತ್ ರೊಕ್ಕ ತೊಗೊಂಡಾರ, ಒಂದು ಚೆಕ್ ಇಲ್ಲ, ಎಷ್ಟು ಚೆಕ್ ತೊಗೊಂಡಾರ ನನಗೆ ಗೊತ್ತದ, ಇದು ಅದ. ಅವ್ರ ಮೇಲೆ ಗ್ರಾಮ ಪಂಚಾಯತಿ ಸದಸ್ಯರ ಮನೆಯವ್ರಿಗೆ ಯಾವುದು ಕೆಲಸ ಮಾಡಬಾರ್ದು ಅಂಥೇಳಿ ಬರ್ದಾರ ಅದ್ರಾಗ ಸಂಘಟನೆದವರು.
ಆಯ್ತು
ನನಗೆ ಗೊತ್ತಿಲ್ಲ, ಅವ್ರು ನನಗೆ ಗೊತ್ತಿಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ ಪಾಪ. ಅವ್ರು ಏನು ಹೇಳ್ಯಾರ.
ಆಯ್ತು ಸರ್, ಕೊನೆ ನಿಮ್ಮದು ಆಗ್ರಹ ಸರ್, ನಿಮ್ದು ಆಗ್ರಹ
ನಿಮ್ಮ ಆಗ್ರಹ ಏನು ಟೋಟಲ್?
ಆಗ್ರೇನು ಇವ್ರಿಗೆ ಕಡಿವಾಣ ಹಾಕಬೇಕು.
ಲಾಸ್ಟ್. ಹಾಂ.
ಜಿಲ್ಲಾ ಪಂಚಾಯತ್ ಅಧಿಕಾರಿ ಭಂವರ್ ಸಿಂಗ್ ಮೀನಾ ಸಾಹೇಬ್, ಸೈಯದ್ ಪಟೇಲ್ ಸಾಹೇಬ್, ತಾಲೂಕ್ ಪಂಚಾಯತ್ ಅಧಿಕಾರಿ ಕಡಿವಾಣ ಹಾಕ್ಬೇಕು ಇವರಿಗೆ.
ಹ್ಞೂ. ಓಕೆ ಓಕೆ.
ಇವ್ರ ಅಧಿಕಾರ ದುರುಪಯೋಗ ಮಾಡ್ತಾರ, ಸರಿಯಾಗಿ ಕೆಲಸ ಮಾಡಂಗಿಲ್ಲ. ಇವ್ರ ಬಳಿ ಏನಪ್ಪ ಅಂದರೆ ಅವ್ಯವಹಾರ ಮಾಡೋರಿಗೆ, PDOರಿಗೆ ಕಳುವು ಮಾಡೋರಿಗೆ ಸಪೋರ್ಟ್ ಮಾಡ್ತಾರ. ಎಲ್ಲ ಪಂಚಾಯತಿಗಳು ಹಾಳು ಮಾಡ್ಲಾಕತ್ತಾರ ಸಮಾಜ ಸಾರ್ವಜನಿಕ ದುಡ್ಡು. ಇಂಥವ್ರಿಗೆ ಇಲ್ಲಿ ಇಡಬಾರ್ದು ರೀ. ಖರೆಯಪ್ಪ ಅಂದರೆ ಒಂದು ಮಾತು ಹೇಳಬಾರ್ದು. ಇಂಥವ್ರಿಗೆ ಸಸ್ಪೆಂಡ್ ಇಲ್ಲ, ಇವ್ರಿಗೆ ಡಿಸ್ಮಿಸ್ ಮಾಡಬೇಕು. ಯಾಕಂದರೆ ಕೆಲಸ ಮಾಡೋ ಯೋಗ್ಯತೆ ಇದ್ದಿಲ್ಲ ಅಂದ್ರೆ ಯಾಕೆ ನಾ ಇವರಿಗೆ ಜಿಲ್ಲಾ ಪಂಚಾಯತ್ ಅಧಿಕಾರಿ ಭಂವರ್ ಸಿಂಗ್ ಸಾಬ್ ಮೀನಾ ಅವರಿಗೆ ನಾನು ಸಾಹೇಬ್ರೆ ಇದು PDO ಅವ್ರಿಗೆ ಕರೆದು ಕೇಳಿ, PDO ಅವ್ರಿಗೆ ಏನೂ ಕೇಳಕ್ಕೆ ನಮ್ಮ ಅಧಿಕಾರಿ ಇಲ್ಲ ಅಂತ ಹೇಳ್ಯಾರ. ಯಾಕೆ ಹರ ಇವ್ರು ಈ ಶಬ್ದ ಆಡ್ಯಾರ? ನಾನು ಎದ ಆಡ್ಯಾರಿ, ಆಡಬಾರ್ದು ಇದು. ಅವ್ರು ಸೈಯದ್ ಪಟೇಲ್ ಅವರು ಇಲ್ರಿ ನಮ್ಗೆ ಯಾರಿಗೂ PDO ಅವರಿಗೆ ನಮ್ಗೆ ಏನೂ ಕೇಳಕ್ಕೆ ಅಧಿಕಾರ ಇಲ್ಲ, ಮ್ಯಾಲೆ ಬೆಂಗಳೂರವ್ರೆ ನಾವು ಏನು ಬರಲ್ಲ ಅಂತ ಯಾಕೆ ಹರ ಇವರು? ಇವ್ರು ಹಿಂಗೆ ಹೇಳಿದ ಮೇಲೆ ನಾವು ರೈಟಿಂಗ್ದಾಗ ಕೊಟ್ಟರೆ ಹೇಳ್ತೀವಿ, ಓರಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿದ್ರೆ ಇಲ್ಲ ಅಂತಾರೆ. ಇಲ್ಲಂದ್ರೆ ಯಾಕೆ ಹರ ಇಂಥವ್ರು ಯಾಕೆ ಇಡ್ಬೇಕು? ಇಂಥವ್ರಿಗೆ ಇರಬಾರ್ದು. ಅದು ಸರ್ಕಾರ ಬಿಟ್ಟಿದ್ದು ತಪ್ಪಿರು ತೆಗಿಬೇಕು.
ಆಯ್ತು ಆಯ್ತು.
ಇನ್ನೂ ಒಂದು ನಮ್ಮ ಮೇಲೆ ಏನಪ್ಪ ಅಂದ್ರೆ ಇವ್ರು ಆರು ಸಂಘಟನೆದವ್ರು ಆರೋಪ ಮಾಡ್ಯಾರ, ಅವ್ರು ಇವ್ರ ಮಾತು ಕೇಳಿ ಮಾಡಿದದ, ಅವ್ರಿಗೆ ಖೂನಾನೇ ಇಲ್ಲ, ಫಿರೋಜಾಬಾದ್ ಗೊತ್ತಿಲ್ಲ, ಗ್ರಾಮ ಪಂಚಾಯತ್ ಗೊತ್ತಿಲ್ಲ. ಇವ್ರು ಹೇಳ್ಯಾರ PDO, Vidyavati PDO ಮತ್ತು ಇವರು ಜಿಲ್ಲಾ ಪಂಚಾಯತ್ ಅಧಿಕಾರಿ, ತಾಲೂಕು ಪಂಚಾಯತ್ ಅಧಿಕಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜು ಹಾಲು ಈ ಸಂಘಟನೆದವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟಾರ, ಏ ಹಿಂಗೆ ಮಾಡ್ಯಾರ ನೋಡ್ರಿ ಅಂಥೇಳಿ. ಅವ್ರ ಮೇಲೆ ಖರೆ ಅದ ಅಂಥೇಳಿ ಮಾಡ್ಯಾರ, ಖರೆ ಸುಳ್ಳು ತಿಳಿದ ಮಾಡಿ ಅವ್ರು ಕೊಟ್ಟಾರ. ನನ್ನ ಮೇಲೆ ಆರೋಪ ಮಾಡ್ಯಾರ. ನನ್ನ ಮೇಲೆ ಆರೋಪ ಮಾಡ್ತೀರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷನೇ ಚೆಕ್ ಕೊಡಲ್ಲ, ಅವ್ರದ್ದು ರದ್ದು ಮಾಡ್ಬೇಕು. ರಾಷನ್ ಡೀಲರ್ ಯಾವುದೇ ಜನಪಟ್ಟಿ ನಿಧಿ ಆಗಬಾರ್ದು, ಅದು ಯಾಕೆ ರದ್ದು ಪಡಿಸಂತ ಹೇಳಿ ಹೇಳಿರೋರು, ಅದು ಹೇಳಂತ ಹೇಳಿ ಇವರಿಗೆ.
Okay okay.
ನಾ ಹೇಳ್ತೀನಿ, ಈ ಸಂಘಟನೆದವ್ರು ಯಾರು ಗೊತ್ತಿಲ್ಲ, ನಿಮ್ಗೆ ಪರಿಚಯ ಇಲ್ಲ, ಅವರಿಗೆ ನಾನು ಹೇಳ್ತೀನಿ, ನನ್ನ ಮೇಲೆ ಏನು ಮಾಡಿರಿ ಪರವಾಗಿಲ್ಲ, ಸುಳ್ಳು ಖರೆ ಹಿಂದ್ರಾಡಿ ವಿಚಾರ ಮಾಡಮ್ ಇನ್ಕ್ವೈರಿ ಆದ್ಮೇಲೆ.
ಹ್ಞೂ.
ಅವ್ರ ಮೇಲೆ ಮಾಡ್ರಲ್ಲ, ಸತ್ಯ ಇದ್ದಿದ್ದು ಗೊತ್ತಾಗ್ತಲ್ಲ. ನಾವು ಒಟ್ಟಾಗಿ ಹೇಳೋದೇನದ, ಇಂಥ ಏನು ಹಗರಣ ನಿಂತದ ಸರ್ಕಾರಿಗೆ ಮತ್ತೇನಪ್ಪ ಅಂದರೆ ಅಧಿಕಾರಿಗಳಿಗೆ, IAS officer ಇರಲಿ, IPS officer ಇರಲಿ, ಎಲ್ಲರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಆಗ್ರಹ ಮಾಡ್ತೀನಿ, ಇಂಥವೆಲ್ಲ ಇವು ಏನಪ್ಪ ಹಗರಣಗಳು ಬಂದ್ ಮಾಡಬೇಕು. ಅಮಾಯಕರಿಗೆ ಬಲಿ ಕೊಡ್ತಾರ ಇವರೆಲ್ಲ, ಕಳುವು ಮಾಡ್ತಾರ, ತನ್ನ ಕಳುವು ಮುಚ್ಚ ಅಮಾಯಕರಿಗೆ ಬಲಿ ಕೊಡ್ತಾರೆ. ಅಮಾಯಕರಿಗೆ ಬಲಿ ಕೊಡಬಾರ್ದ್ರಿ. ತಾವು ಮುಚ್ಕೋಬೇಕಾದ್ರೆ ಯಾವಾಗಲೇ ದಾರಿ. ಒಬ್ರು ಸತ್ತು ಹೊಡೆದ ಕೇಸಿಂತ ತಾವು ಎಲ್ಲ ಕಳುವು ಮಾಡಿದ ಮುಚ್ಚಲಾಗ ನಮ್ಮಂಥವ್ರಿಗೆ ಸತ್ತು ಹೊಡಿಬೇಕಂತಾರೆ, ಅದು ಆಗಬಾರ್ದು.
ಆಯ್ತು ಆಯ್ತು.
ಇದು ನನ್ನ ಆಗ್ರಹ. ಅದರ ಪ್ರಕಾರ ಏನಪ್ಪ ಅಂದರೆ ಇದು ಮಾಡಲಿ ಅಂತೇಳಿ ಎಲ್ಲ ಸರ್ಕಾರಕ್ಕೆ ಆಗ್ರಹ ಮನವಿ ಮಾಡ್ತೀನಿ. ನಾ ಸಿದ್ದರಾಮಯ್ಯ ಸಾಹೇಬರಿಗೆ ಪತ್ರ ಬರ್ದೀನಿ, ಡಿ.ಕೆ. ಶಿವಕುಮಾರ್ಗೆ ಬರ್ದೀನಿ, ಜಿ ಪರಮೇಶ್ವರ್ ಸಾಹೇಬ್ ಬರ್ದೀನಿ, ಪ್ರಿಯಾಂಕಾ ಸಾಹೇಬ್ ಬರ್ದೀನಿ, ಶಾಲಿನಿ ಮೇಡಮ್ ಜನರಲ್ ಸೆಕ್ರೆಟರಿ ಅವ್ರಿಗೆ ಬರ್ದೀನಿ, ಎಲ್ಲರಿಗೆ ನಾನು ಬರ್ದೀನಿ.